Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿ ನಿಮ್ಮ ಮನೇಲಿ ಏನಾದರೂ ಚಿಕ್ಕ ಮಕ್ಕಳ ಸ್ಕರ್ಟ್ ಇದ್ದರೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ಕೂಡ ನಾನು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಈಗ ನಾನಿಲ್ಲಿ ತೊಗೊಂಡಿರೋದು ಒಂದು ಚಿಕ್ಕದಾಗದಂತಹ ಸ್ಕರ್ಟನ್ನು ತೊಗೊಂಡಿದ್ದೀನಿ. ನೋಡಿ ಏನಾಗುತ್ತೆ, ಈ ರೀತಿ ಸ್ಕರ್ಟ್ಗಳು ಕೆಲವೊಂದು ಸರಿ ತೊಗೊಂಡಿರ್ತೀವಿ, ಟೈಟ್ ಆಗಿಬಿಡುತ್ತೆ ಅಥವಾ ಸ್ವಲ್ಪ ಅಲ್ಲಿ ಇಲ್ಲಿ ಏನಾದರೂ ಹರಿದು ಹೋಗಿರುತ್ತೆ ಅಂತ ಹೇಳಿ ಮಕ್ಕಳು ಹಾಕೊಳ್ಳೋದೇ ಇಲ್ಲ ಅಲ್ವಾ. ಸೊ ಆಗ ಏನು ಮಾಡಬೇಕು, ಇದನ್ನು ಒರೆಸ್ಲಿಕ್ಕೆ ಅಂತೂ ಕೂಡ ಬಳಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ. ಈ ರೀತಿ ಕ್ಲಾತನ್ನು ನಾವೇನು ಮಾಡ್ತೀವಿ, ಬಟ್ಟೆನ ಒರೆಸಿ ಬಿಸಾಕೋದಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ನಾನೀಗ ನೋಡಿ ಈ ರೀತಿ ಫ್ರಿಲ್ ಫ್ರಿಲ್ ಆಗಿರುವಂತಹ ಬಟ್ಟೆ ಇದೆಯಲ್ಲ, ಇದನ್ನು ನಾನೀಗ ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ, ನೆಟ್ ಟೈಪ್ ಇದೆ. ಸೊ ಹಾಗಾಗಿ ನಾನು ಇದನ್ನು ಈಗ ಫ್ರಿಲ್ ಏನಿದೆಯಲ್ಲ ಅಲ್ಲಿ ಮಾತ್ರ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಸ್ಕರ್ಟಿಂದು ಕೂಡ ಇದೇ ರೀತಿಯೇ ಅದೆಲ್ಲೆಲ್ಲಿ ಫ್ರಿಲ್ ಇದೆಯಲ್ಲ, ಪೂರ್ತಿ ಸ್ಟೆಪ್ ಬೈ ಸ್ಟೆಪ್ ಇದೆಯಲ್ಲ, ಅದಿಷ್ಟನ್ನು ನಾನು ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿ ಟ್ರಾನ್ಸ್ಪರೆಂಟ್ ಇರುವಂತಹ ಬಟ್ಟೆ ಮಾತ್ರ, ಕೆಳಗಡೆ ಇರುವಂತಹ ರೆಡ್ ಕಲರ್ ಬಟ್ಟೆ ಬೇಡ, ಮೇಲ್ಗಡೆ ಇರುವಂತಹ ಈ ಟ್ರಾನ್ಸ್ಪರೆಂಟ್ ಬಟ್ಟೆ ಇದೆಯಲ್ಲ ಇದನ್ನು ಮಾತ್ರ ನಾನು ಪೂರ್ತಿ ಸ್ಕರ್ಟಿಂದು ಕೂಡ ನಾನೀಗ ಕಟ್ ಮಾಡಿಕೊಂಡು ತೊಗೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಈ ಸ್ಕರ್ಟನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ ಈ ರೀತಿ. ನೋಡಿ, ಹೀಗೆ ಹೀಗೆ ನೋಡಿ ನೆಟ್ಟೆಡ್ ಟೈಪ್ ಇದೆಯಲ್ಲ, ಈ ರೀತಿ ಪೂರ್ತಿ ಸ್ಕರ್ಟನ್ನು ಕೂಡ ಇದೇನು ಫ್ರಿಲ್ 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 ಇದೆಯಲ್ಲ ಅದಿಷ್ಟನ್ನು ಕೂಡ ನಾನೀಗ ಕಟ್ ಮಾಡಿ ತೊಗೊಬಂದಿದ್ದೀನಿ. ನಂತರ ನಾವು ಕಟ್ ಮಾಡಿಟ್ಕೊಂಡಿರೋ ಫ್ರಿಲ್ ಫ್ರಿಲ್ ಇರುವಂತಹ ನೆಟೆಡ್ ಟೈಪಿನ ಬಟ್ಟೆ ಮಾತ್ರ ಇಟ್ಕೊಳ್ಳಿ. ನಂತರ ಈ ಸ್ಕರ್ಟನ್ನು ನೀವು ಯಾವುದಕ್ಕಾರು ಒರೆಸಿದ್ದಕ್ಕೆ ನೀವು ಉಪಯೋಗ ಮಾಡ್ಕೋಬಹುದು. ನಂತರ ನಾನೀಗೇನು ತೊಗೊಂಡಿರುವಂತಹ ಈ ಬಟ್ಟೆ ಇದೆಯಲ್ಲ, ಇದರಲ್ಲಿ ನಾನೀಗ ನಿಮಗೆ ಒಂದು ಒಳ್ಳೆಯ ಹಾರ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗತ್ತೆ. ನೀವು ಎಣಿಸ್ಬೋದು ಇವಾಗ ಇದರಿಂದ ಕೂಡ ಹಾರ ಮಾಡ್ಬೋದಾ ಅಂತ ಹೇಳಿ ನೀವು ಅನ್ಕೋತಿದ್ದೀರಲ್ವ. ಎಸ್, ಇದರಿಂದ ಕೂಡ ಹಾರ ಮಾಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಹೀಗೆ ಪೂರ್ತಿಯಾಗಿರುವಂತಹ ಈ ನಾನು ಸ್ಕರ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಮಡಚ್ಕೋತಾ ಇದ್ದೀನಿ ನಾನು. ನೋಡಿ, ಹೀಗೆ ಮಡಚಿಬಿಟ್ಟು ಅದನ್ನು ಒಂದು ಸೂಜಿ ದಾರದ ಸಹಾಯದಿಂದ ಪೂರ್ತಿಯಾಗಿ ಇದನ್ನು ಪೋಣಿಸ್ತೀನಿ. ಹೇಗೆ ಪೋಣಿಸ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ಸೂಜಿಗೆ ದಾರವನ್ನು ಪೋಣಿಸಿದಾಗ 2 ಎಳೆ ಅಥವಾ 3 ಎಳೆ ಆಗಿ ನೀವು ದಾರವನ್ನು ಪೋಣಿಸ್ಕೊಳ್ಳಿ. ಒಂದೇ ಸಿಂಗಲ್ ಎಳೆಯಲ್ಲಿ ನೀವು ಈ ರೀತಿ ಹಾರನ ಮಾಡಬೇಡಿ, ಬೇಗ ಕಿತ್ತು ಹೋಗಿಬಿಡುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಈ ನೆಟ್ಟೆಡ್ ಬಟ್ಟೆನ ತೊಗೊಂಡ್ಬಿಟ್ಟು ನೋಡಿ ಹೀಗೆ ಈ ರೀತಿ ಇದನ್ನು ಮಡಚಿಬಿಟ್ಟು ನೋಡಿ ಹೀಗೆ ಮಡಚಿ ನೀವು ನೋಡಿ, ಈ ರೀತಿ ಈ ಬಟ್ಟೆನ ಹೀಗೆ ಮಡಚೋದು ಅಷ್ಟೇ. ಸಿಂಪಲ್ ಅಂದರೆ ಸಿಂಪಲ್ಲು, ತುಂಬಾ ಸಿಂಪಲ್ಲಾಗಿ ಹಾಗೆಯೇ ಫಟಾಫಟ್ ಅಂತ ಹೇಳಿ ಕೇವಲ 5 ನಿಮಿಷದಲ್ಲಿ ನೀವು ಈ ಹಾರನ ಮಾಡಿಬಿಡಬಹುದು. ನೋಡಿ, ಹೀಗೆ ಜಸ್ಟ್ ಇದನ್ನು ಮಡಚಿಬಿಟ್ಟು ನೀವು ಮಿಡಲ್ನಲ್ಲಿ ಈ ರೀತಿ ಸೂಜಿನ ಪೊಣಿಸ್ಕೋಬೇಕಾಗತ್ತೆ. ಸೈಡಲ್ಲೂ ಬೇಡ, ನೋಡಿ ಈ ರೀತಿ ಮಿಡಲ್ನಲ್ಲಿ, ಓಕೆನಾ? ಈ ರೀತಿ ಮಿಡ್ಲಲ್ಲಿ ನೀವು ಸೂಜಿಯನ್ನು ಪೋಣಿಸ್ಕೋಬೇಕಾಗತ್ತೆ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಇವಾಗ ಗೊತ್ತಾಗ್ತಿದೆ ಅಂತ ಹೇಳಿ ಅನ್ಕೋತೀನಿ. ನೋಡಿ, ಇದೇ ರೀತಿಯೇ ಪೂರ್ತಿಯಾಗಿ ನಾನು ಈ ಬಟ್ಟೆಯನ್ನು ಪೂರ್ತಿಯಾಗಿ ಹೀಗೆ ಪೋಣಿಸ್ತೀನಿ. ನೋಡಿ, ಈ ರೀತಿ ನಾವು ಸಣ್ಣ ಪುಟ್ಟ ಈ ಥರ ಸ್ಕರ್ಟ್ ಆಗಲಿ ಅಥವಾ ಫ್ರಾಕ್ಗಳಾಗಲಿ ಅವುಗಳ ಬಟ್ಟೆನ ನಾವು ಚೆನ್ನಾಗಿತ್ತು ಅಂದರೆ ಯಾಕೆ ಬಿಸಾಕಬೇಕು ಅಲ್ವಾ? ಕೆಲವೊಂದು ಬಟ್ಟೆಗಳು ನಮಗೆ ಒರೆಸ್ಲಿಕ್ಕೂ ಕೂಡ ಆಗೋದಿಲ್ಲ. ಕೆಲವೊಂದು ಬಟ್ಟೆಗಳೇನಾಗುತ್ತೆ, ಸ್ವಲ್ಪ ಹರಿದು ಹೋಗಿದ್ದರೆ ಅಥವಾ ತುಂಬ ಹಳೆಯದಾಗಿದ್ದರೆ ಯಾರಿಗೂ ಕೂಡ ಹಾಕ್ಕೊಳ್ಳಿಕ್ಕೂ ಕೂಡ ಕೊಡಲಿಕ್ಕೆ ಆಗೋದಿಲ್ಲ. ಚೆನ್ನಾಗಿದ್ದರೆ ಕೊಡಲಿಕ್ಕೆ ಏನು ಪರವಾಗಿಲ್ಲ, ಬಟ್ ಹರಿದು ಹೋಗಿದ್ದರೆ ಅಥವಾ ಅದೇನಾದರೂ ಹಾಳಾಗಿದ್ದರೆ ಸುಮ್ಮನೆ ಅದನ್ನು ಬೇರೆಯವ್ರಿಗೆ ಕೊಟ್ಟರೂ ಕೂಡ ಅದು ಉಪಯೋಗ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಕೊಡೋದು ಬೇಡ. ಒರೆಸ್ಲಿಕ್ಕೂ ಕೂಡ ಈ ಥರ ಬಟ್ಟೆಗಳು ಯೂಸ್ ಆಗಲ್ಲ ಅಂದವಾಗ ನೀವೇನು ಮಾಡಬೇಕು, ನೀವು ಈ ರೀತಿ ಏನಾದರೂ ಉಪಯೋಗ ಮಾಡ್ಕೋಬಹುದು. ನೋಡಿ, ನಾನೀಗ ಸ್ಕರ್ಟನ್ನು ಅದನ್ನು ಫುಲ್ ಬಟ್ಟೆನ ಕಟ್ ಮಾಡಿಬಿಟ್ಟು ಈ ರೀತಿ ನಾನು ಪೋಣಿಸ್ತಾ ಇದ್ದೀನಿ. ನೋಡಿ, ಹೀಗೆ ಮಡಚ್ಬಿಟ್ಟು ನೀವು ಪೋಣಿಸ್ಕೊಂಡು ಬನ್ನಿ. ನೋಡಿ, ಈ ರೀತಿ ಒಳ್ಳೆ ಕನಕಾಂಬ್ರ ಮಾಲೆ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನೀವು ಬೇಕಿದ್ದರೆ ಮಿಡಲಲ್ಲಿ ಇದಕ್ಕೆ ಬೀಡ್ಸನ್ನು ಹಾಕಿಬಿಟ್ಟು ನೀವು ಇದನ್ನು ಹಾರ ಕೂಡ ಮಾಡಬಹುದು. ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಾ ಫುಲ್ಲು ಇದನ್ನೇ ಪೋಣಿಸ್ತಾ ಇದ್ದೀನಿ. ಸೊ ಹಾಗಾಗಿ ಏನಾಗುತ್ತೆ, ಕನಕಾಂಬ್ರ ಮಾಲೆ ಥರ ಕಾಣಿಸುತ್ತೆ. ಫೋಟೋಗಳಿಗೆ ಹಾಕಲಿಕ್ಕೆ ಆಗ್ಬೋದು, ಅಥವಾ ನೀವು ಇದೇ ರೀತಿಯೇ ಹಾರನ ದೊಡ್ಡದಾಗಿ ಮಾಡಿಬಿಟ್ಟು ಸ್ವಲ್ಪ ಬೀಡ್ಸ್ ಎಲ್ಲ ನೀವು ಮಿಕ್ಸ್ ಮಾಡಿ ಅದನ್ನು ಹಾರನ ದೊಡ್ಡದಾಗಿ ಮಾಡಿಬಿಟ್ಟು ನೀವು ಬಾಗಿಲಿಗೂ ಕೂಡ ಈ ಹಾರನ ಹಾಕಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು, ಈಗ ಆಲ್ರೆಡಿ ಒಂದು ಮೊಳದಷ್ಟು ಆಲ್ರೆಡಿ ಈಗ ಹಾರ ರೆಡಿ ಆಯಿತು. ಸೊ ನಿಮಗೆ ಹೇಗೆ ಪೋಣಿಸ್ಬೇಕು ಅಂತ ಗೊತ್ತಾಯ್ತಲ್ವ? ಮಿಡಲ್ನಲ್ಲಿ ಮಡಚಿಬಿಟ್ಟು ಮಿಡಲ್ನಲ್ಲಿ ನೀವು ಪೋಣಿಸ್ಬೇಕಾಗುತ್ತೆ. ಸೊ ನಾನು ಪೂರ್ತಿ ಹಾರವನ್ನು ಇದೇ ರೀತಿಯೇ ಪೋಣಿಸ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಯಾಕಂದರೆ ಪೂರ್ತಿ ಪೋಣಿಸೋದನ್ನು ತೋರಿಸಿದ್ರೆ ನಿಮಗೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ, ಈ ರೀತಿ ನಾನೀಗ ಆಲ್ರೆಡಿ ಫುಲ್ಲು ನಾನು ಹಾರನ ಈ ರೀತಿ ಪೋಣಿಸಿದ್ದೀನಿ. ನನಗೆ ಅದರಲ್ಲಿ ಎಷ್ಟು ಬಟ್ಟೆ ಇತ್ತು ನೋಡಿ ಸಿಕ್ಕಿತ್ತು, ಅದಿಷ್ಟನ್ನು ನಾನೀಗ ಪೋಣಿಸ್ಕೊಂಡು ಬಂದಿದ್ದೀನಿ. ನಂತರ ಲಾಸ್ಟ್ ಎಡ್ಜಿಗೆ ಈ ರೀತಿ ಒಂದು ನಾಟನ್ನು ಹಾಕ್ಕೊಂಡ್ಬಿಡಿ. ನೋಡಿ, ಎಷ್ಟು ಚೆನ್ನಾಗಾಗಿರುವಂತಹ ಹಾರ ತಯಾರಾಯಿತು ಅಂತ ಹೇಳಿ ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ಒಂದು ಸುಂದರವಾಗಿರುವಂತಹ ಹಾರನ ರೆಡಿ ಮಾಡಿದ್ವಿ ಅಂತ ಹೇಳಿ ನೀವು ನೋಡಿದ್ರೆ ಅಲ್ವಾ. ಸಿಂಪಲ್ ಅಂದರೆ ಸಿಂಪಲ್. ಈ ರೀತಿ ಫ್ರಾಕ್ಗಳಾಗಲಿ ಅಥವಾ ಸ್ಕರ್ಟ್ಗಳಾಗಲಿ ಅವುಗಳಲ್ಲಿರುವಂತಹ ಬಟ್ಟೆನ ನೀವು ಕಟ್ ಮಾಡಿಬಿಟ್ಟು ಅದನ್ನು ನೀವು ಮಡಚಿಬಿಟ್ಟು ಈ ರೀತಿ ಪೋಣಿಸಿದರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ. ನಂತರ ಸ್ವಲ್ಪ ಹೀಗೆ ನೋಡಿ ರೋಲ್ ಮಾಡಿದರೆ ಆಯಿತು, ತುಂಬ ಚೆನ್ನಾಗಿ ಆಗಿರುವಂತಹ ಹಾರ ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಹಾರನ ರೆಡಿ ಮಾಡಿಬಿಟ್ಟು ನಾವು ಬಾಗಿಲಿಗೂ ಕೂಡ ರೆಡಿ ಮಾಡಿ ಹಾಕ್ಬೋದು. ಅಥವಾ ಕಲರ್ ಕಲರ್ ಫ್ರಾಕ್ ಇತ್ತು, ಕಲರ್ ಕಲರಿನ ಸ್ಕರ್ಟ್ ಇತ್ತು ಅಂದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಎಷ್ಟು ಅಕಸ್ಮಾತ್ ನೀವು ಮಕ್ಕಳಿಗೆ ಡ್ಯಾನ್ಸಲ್ಲೂ ಕೂಡ ಈ ರೀತಿ ಹಾರಗಳನ್ನು ರೆಡಿ ಮಾಡಲಿಕ್ಕೆ ಉಪಯೋಗಿಸ್ಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಕನಕಾಂಬರ ಮಾಲೆ ಥರ ಕಾಣಿಸ್ತಾ ಇದೆ ಅಲ್ವಾ? ನೀವೆಲ್ಲ ಮಕ್ಕಳ ಸ್ಕರ್ಟ್ಗಳನ್ನು ಯಾವ ರೀತಿ ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಈ ರೀತಿ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಇದ್ರ ಜೊತೆಗೆ ಇನ್ನೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ, ಸೊ ಎಂಡ್ವರೆಗೂ ನೋಡಿ. ನೋಡಿ, ಈ ರೀತಿ ನೀವೀಗ ಒಂದು ಹಾರನ ರೆಡಿ ಮಾಡೋದನ್ನು ತಿಳ್ಕೊಂಡ್ರಿ ಅಲ್ವಾ? ಹಾಗೆಯೇ ನಿಮ್ಮ ಮನೆಗೆ ಏನಾದರೂ ಯಾರಾದರೂ ಮುತ್ತೈದೆಯರು ಮನೆಗೆ ಬಂದರೆ ಅವರಿಗೆ ನೀವು ಹಾಗೆ ಬ್ಲೌಸ್ ಪೀಸನ್ನು ಈ ರೀತಿ ಮಡಚ್ಬಿಟ್ಟು ನೀವು ಕೊಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ನೀವು ಇನ್ನು ಯೂನಿಕ್ ಆಗಿ ಡಿಸೈನಲ್ಲಿ ಕೊಟ್ಟರೆ ಅವರಿಗೂ ಕೂಡ ಖುಷಿ ಆಗುತ್ತೆ, ಹಾಗೆ ಕೊಡೋದಕ್ಕೆ ನಮಗೂ ಕೂಡ ಖುಷಿ ಆಗುತ್ತೆ. ನೋಡಿ, ಈ ರೀತಿ ಬ್ಲೌಸ್ ಪೀಸನ್ನು ನೀವು ಹಾಗೆ ಕೊಡೋ ಬದಲು ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಮಡಚ್ಬಿಟ್ಟು ಕೊಟ್ಟರೆ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ನೋಡಿ, ಈ ರೀತಿ ಫಸ್ಟ್ ಬ್ಲೌಸ್ ಪೀಸ್ ಇರುತ್ತಲ್ವ, ನೋಡಿ ಹೀಗೆ ಮಡಿಕೆನ ನಾನು ಇಟ್ಬಿಟ್ಟು ನೋಡಿ ತ್ರಿಕೋನ ಶೇಪಲ್ಲಿ ಈ ರೀತಿ ಮಡಚ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಫ್ರೆಂಡ್ಸ್, ತುಂಬ ನೀವು ಶ್ರಮ ಹಾಕೋದೇನು ಬೇಕಾಗಿಲ್ಲ. ನೋಡಿ, ಈ ರೀತಿ ಜಸ್ಟ್ ಸೈಡ್ ಸೈಡಿಗೆ ತ್ರಿಕೋನ ಶೇಪದಲ್ಲಿ ನೀವು ಮಡಚ್ಕೋತಾ ಹೋಗಬೇಕು. ನಂತರ ಇಲ್ಲಿರುವಂತಹ ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ವ, ಸ್ವಲ್ಪ ಅದು ಮಿಕ್ಕಿರುತ್ತಲ್ವ, ಅದನ್ನು ಇದ್ರ ಒಳಗಡೆ ಹಾಕ್ಬಿಟ್ರೆ ಆಯಿತು. ಸಿಂಪಲ್ ಅಂದರೆ ಸಿಂಪಲ್ಲು, ತುಂಬಾ ಚೆನ್ನಾಗಿದೆ. ನೀವು ಹಾಗೆ ಕೊಡೋ ಬದಲು ಈ ರೀತಿ ಕೊಟ್ಬಿಟ್ರೆ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದರ ಮೇಲ್ಗಡೆ ನೀವು ಬಳೆ ಆಗಲಿ ಅಥವಾ ಈ ಅರಿಶಿನ ಕುಂಕುಮ ಆಗಲಿ ಅಕ್ಕಿ ಆಗಲಿ ಇದ್ರ ಒಳಗಡೆ ನೀವು ಹಾಕಿಬಿಟ್ಟು ಕೊಡಬಹುದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.